ನೀವೇ ಗ್ಯಾರಂಟಿ. ಅಳಿತೀರ ಉಳಿತೀರ ಗೊತ್ತಿಲ್ಲ.
Okay, time to do the plating ಇವಾಗ. ಡನ್ ಡನ್ ಡನ್. ಫಸ್ಟ್ ಗ್ಲಿಮ್ಸ್ ತೋರಿಸ್ಲಾ? ನೀವು ನೋಡಿಲ್ಲ ಹೆಂಗೆ ಫೋಲ್ಡ್ ಮಾಡಿದ್ದೀನಿ ಅಂತ. ಇಯರ್ ನಾನು Momos ತಿಂದು ಅದರಲ್ಲಿ ಡಾಗ್ ಮೀಟ್ಸ್ ಯೂಸ್ ಮಾಡ್ತಾರೆ ಜಾಸ್ತಿ. ಸೊ Momos ಎಲ್ಲ ತಿನ್ನೋಕೆ ಹೋಗಿ ಚೆನ್ನಾಗಿದೆಯಾ?
Hello guys, good in the morning and welcome back to my YouTube channel. <laughs> Sorry. So ಇವತ್ತು day two of going to workout. So ನಿನ್ನೆಯಿಂದ I have re started working out and ಬೆಳಗ್ಗೆ ಬೇಗ ಹೋಗ್ತಾ ಇದ್ದೀನಿ, because ಬೆಳಗ್ಗೆ ಬೇಗ ಹೋದರೆ throughout the flow of the day ಚೆನ್ನಾಗಿ ಹೋಗುತ್ತೆ ಅಂತ. ಆ್ಯಂಡ್ ಆನ್ ಟೈಮ್ಗೆ ಆಫೀಸ್ಗೆ ಹೋಗ್ಬೋದು ಎಲ್ಲ. ಆ್ಯಂಡ್ ಇವತ್ತು ಡೇ ಟು, ಸೆವೆನ್ ಓ ಕ್ಲಾಕ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ನಿನ್ನೆ ಪ್ರಾಪರ್ ಜಿಮ್ಗೆ ಹೋಗಿದ್ದೆ, ಇವತ್ತು ಪ್ರಾಪರ್ ಜಿಮ್ಗೆ ಹೋಗೋಣ ಅಂದ್ಕೊಂಡೆ. ಬಟ್ ನಮ್ಮ ಮಮ್ಮಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಎಂಟು ಗಂಟೆಗೆ. ಅದಕ್ಕೆ I thought ಇವತ್ತು ಕ್ಲಾಸ್ಗೆ ಹೋಗಿ ಬರೋಣ ಅಂತ, which will get over in one hour. Stress ಇರಲ್ಲ. ನಾರ್ಮಲ್ ಜಿಮ್ಮಲ್ಲಿ ಮಾಡೋ ವರ್ಕೌಟ್ ಅಂತಂದರೆ ಒನ್ ಅವರ್ಗಿಂತ ಜಾಸ್ತಿ ಆಗುತ್ತೆ. ಆ, ಅದಕ್ಕೆ ಕ್ಲಾಸ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ ಹೋಗೋಣ. ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಸೊ ಇನ್ನೂ ಕನ್ಫರ್ಮ್ ಆಗಿಲ್ಲ ಕ್ಲಾಸು, ವೆಯ್ಟಿಂಗ್ ಲಿಸ್ಟಲ್ಲಿದ್ದೀನಿ. ನೋಡೋಣ, ಹೋಗಿ ನೋಡೋಣ. ಕನ್ಫರ್ಮ್ ಆದರೆ ಕ್ಲಾಸು, ಇಲ್ಲಾಂದರೆ normal gym. Let's go and see what is gonna happen. And ignore my eyes, I am so tired and sleepy. ಯಾಕಂದರೆ ಡೇ ಬಿಫೋರ್ ಎಸ್ಟರ್ಡೇ ಅಂದರೆ ಸಂಡೇ ನೈಟ್ ಬೇಗ ಮಲ್ಕೊಂಡೆ. ನಿನ್ನೆ ರಾತ್ರಿ ಬೇಗ ಮಲ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಬಟ್ ಸ್ಟಿಲ್ ಎದ್ದೆ ಇವತ್ತು ಮಲ್ಕೊಳ್ಳೋದು ಬೇಡ, I should wake up, wake up Bindu ಅಂತ ಅಂದ್ಕೊಂಡು. ಸೊ ಯಾ, ಬನ್ನಿ ಹೋಗೋಣ.
Just on time I have made it to gym, but ಓಡಿಸ್ಕೊಂಡು ಬರೋದು. I have never been in Manali, but I don't think so ಮನಾಲಿಗಿಂತ ಏನಾದ್ರು ಕಮ್ಮಿ ಇದೆ ಅಂತ. It is so cold, ನನ್ನ ಕೈಯೆಲ್ಲ ಫ್ರೀಸ್ ಆಗೋಯ್ತು. ಬಟ್ ಎನಿವೇಸ್, ಮೇಲೆ ಹೋಗೋಣ. ಇನ್ನೂ ನನ್ನ ಕ್ಲಾಸ್ ಕನ್ಫರ್ಮ್ ಆಗಿಲ್ಲ, ಹೋಗಿ ಕೇಳಿ ನೋಡ್ತೀನಿ ವೇಕೆಂಟ್ ಇದೆಯಾ, ಒಂದು ಕ್ಲಾಸು ಅಟೆಂಡ್ ಮಾಡ್ಬೋದಾ ಅಂತ. ಇದ್ದರೆ ಓಕೆ, ಅಟೆಂಡ್ ಮಾಡೋಣ. ಲಿಸ್ನಿಂಗ್ ಟು ಮಹಾಪ್ರಾಣ ದೀಪಂ ಸಾಂಗು. ಬೆಳಗ್ಗೆ ಎದ್ದಿದ ತಕ್ಷಣ ಈ ಸಾಂಗ್ ಕೇಳೋದ್ರಲ್ಲಿ ನಂಗಿರೋ ಖುಷಿ ಇದೆಯಲ್ಲ, I love this song. ಏನೋ ಒಂಥರ ಜೋಶ್ಫುಲ್ ಆಗಿರುತ್ತೆ. ಆ್ಯಂಡ್ ನಾನು ಇಯರ್ಫೋನ್ ಹಾಕಿದ ತಕ್ಷಣ ಇದೊಂದೇ ಸಾಂಗ್ ಕೇಳೋದು. ಯಾ, ಬನ್ನಿ ಹೋಗೋಣ ಇವಾಗ.
ನಾನು ಹೋಗಿ ಅಲ್ಲಿ ಕೇಳಿದೆ, ವೇಕೆಂಟ್ ಇದೆಯಾ, ನಾನು ಕ್ಲಾಸ್ ತೊಗೋಬೋದಾ ಅಂತ. ಆ್ಯಂಡ್ ಥ್ಯಾಂಕ್ಫುಲಿ ತೊಗೋಬೋದು ಅಂತ ಹೇಳಿದ್ರು. ಬಟ್ ನೆಕ್ಸ್ಟ್ ನೆಕ್ಸ್ಟ್ ಕ್ಲಾಸ್ನ ಬುಕ್ ಮಾಡಿ ಮತ್ತು ಅಟೆಂಡೆನ್ಸ್ ಹಾಕಿ ಆ ಕ್ಲಾಸ್ಗೆ, ಬಟ್ ಈ ಕ್ಲಾಸ್ ಅಟೆಂಡ್ ಮಾಡಿ ಅಂತ ಹೇಳಿದ್ರು. ಆ್ಯಂಡ್ ನಾನು ಸೋ ಹ್ಯಾಪಿ. ಆಮೇಲೆ ಹೋದೆ. ಆ, ಇದೇನೇ ಇತ್ತು ನಮ್ಮದು ಎಕ್ಸಸೈಸು. ಇದನ್ನೇ ಒಂದು ಮೂರು ನಾಲ್ಕು ಸೆಟ್ ಮಾಡಿಸಿದ್ರು. So tired by the end of it, because chest and accessories ಇತ್ತು ಇವತ್ತಿನ ಸೆಷನ್ ಹೆಚ್ ಆರ್ ಎಕ್ಸಲ್ಲಿ, and it was very intense and I love the session, but ತುಂಬಾ ಕಷ್ಟ ಆಯಿತು, ಬಟ್ ಚೆನ್ನಾಗಿತ್ತು.
ಹಲೋ ಗೈಸ್, ಜಿಮ್ಗೆ ಹೋಗಿ ನಾನು ವಾಪಸ್ ಬಂದು ಅದಾದಮೇಲೆ ನಮ್ಮ ಮಮ್ಮಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆ್ಯಕ್ಚುಲಿ ನಾನು ಸಿಕ್ಸ್ ಓ ಕ್ಲಾಕ್ಗೆಲ್ಲ ಜಿಮ್ಗೆ ಹೋಗಬೇಕಾಗಿತ್ತು, ಏಳು ಗಂಟೆಗೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆದರೆ ನಾನು ಜಿಮ್ಗೆ ಹೋಗೋದು ಲೇಟ್ ಆಯಿತು, ಎದ್ದೇಳೋದು ಲೇಟ್ ಆಯಿತು, ಯಾಕಂದರೆ ರಾತ್ರಿ ಮಲಗಿದ್ದು ಲೇಟ್ ಆಯಿತು.
ಸೊ ಸಿಕ್ಸ್ ಓ ಕ್ಲಾಕ್ ಕ್ಲಾಸಿಗೆ ಹೋಗೋಕ್ಕಾಗಲಿಲ್ಲ, ಬಟ್ ಸ್ಟಿಲ್ ಸಿಕ್ಸ್ ಓ ಕ್ಲಾಕ್ಗೆ ಯೋಗ ಇತ್ತು. ಹೋಗಿದ್ದೆ ವರ್ಕೌಟ್ ಅಂದರೆ ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾಗಿತ್ತು. ಸೆವೆನ್ ಓ ಕ್ಲಾಕ್ಗೆ ಹೆಚ್ ಆರ್ ಎಕ್ಸ್ ಇತ್ತು. I always eagerly I wait H R X attend ಮಾಡೋಕ್ಕೆ, because H R ಎಕ್ಸಲ್ಲಿ ಏನಾಗುತ್ತೆ, it's a mix of cardio ಮತ್ತು ಸ್ಟ್ರೆಂತ್ ಟ್ರೈನಿಂಗ್ ಎರಡೂ ಇರುತ್ತೆ ಆ್ಯಂಡ್ ವೆರಿ ಇಂಟೆನ್ಸ್ ಟ್ರೈನಿಂಗ್ ಇರುತ್ತೆ. ಜಿಮ್ಮಲ್ಲಿ ವರ್ಕೌಟ್ ಮಾಡೋದಕ್ಕಿಂತ ಮೋಟಿವೇಶನ್ ಇಲ್ಲಿ ಜಾಸ್ತಿ ಸಿಗುತ್ತೆ, ಯಾಕಂದರೆ ಎಷ್ಟೊಂದು ಜನ ಇರ್ತಾರೆ, ಆ ಪರ್ಫಾರ್ಮೆನ್ಸ್ ಪ್ರೆಷರ್ ಇರುತ್ತೆ, ಮತ್ತು ಟ್ರೈನರ್ ಕಣ್ಣು ಇಟ್ಟೇ ಇರ್ತಾರೆ, ಪುಷ್ ಮಾಡ್ತಾರೆ ಮಾಡೋಕ್ಕೆ. ಸೊ ಕ್ಲಾಸಸ್ಸು ಚೆನ್ನಾಗಿರುತ್ತೆ ಆ್ಯಂಡ್ ಜ ವರ್ಕೌಟ್ ಅಂದರೆ ಪ್ರಾಪರ್ ಎಕ್ವಿಪ್ಮೆಂಟ್ಸಲ್ಲಿ ವರ್ಕೌಟ್ ಮಾಡೋದು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಿನ್ನೆ ಅದು ಮಾಡಿದೆ. ಇವತ್ತು ಹೆಚ್ ಆರ್ ಎಕ್ಸ್ ಹೆಂಗಿದ್ರು ಕ್ಲಾಸ್ ಇದೆಯಲ್ಲ ಸೆವೆನ್ ಓ ಕ್ಲಾಕ್ಗೆ ಅಂತ ಹೆಚ್ ಆರ್ ಎಕ್ಸ್ ಹೋಗಿ ಮಾಡಿದೆ. I am so tired, like ಇಲ್ಲೆಲ್ಲ ಫುಲ್ ಶೋಲ್ಡರ್ ಪೇನ್ ಬಂದುಬಿಟ್ಟಿದೆ. ಇವತ್ತು ಮೇಯ್ನ್ಲಿ ಎಕ್ಸಸೈಸ್ ಇದ್ದಿದ್ದು ಚೆಸ್ಟ್ ಆ್ಯಂಡ್ ಆಕ್ಸೆಸರೀಸ್ ಮೇಲೆ. ಸೊ ಜಾಸ್ತಿ ಕೈಯಲ್ಲಿ ಮಾಡಿಸಿದ್ದೀನಿ, ಅಂದರೆ ಇಲ್ಲೆಲ್ಲ ಪ್ರೆಷರ್ ಬಿದ್ದಿದೆಯಾ, ಸೊ ಇಲ್ಲೆಲ್ಲ ನೋವಿದೆ. ಬಂದಿದ ತಕ್ಷಣ ಸ್ನಾನ ಮಾಡ್ಕೊಂಡು ಪಟ ಪಟ ಹೋಗಿ ನಮ್ಮ ಮಮ್ಮಿ ಒಂದು ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ, ಬಟ್ ಹತ್ತು ದೇವಸ್ಥಾನ ಸುತ್ತಿಸ್ತಾರೆ. ನನಗೆ ಪೇಷನ್ಸು ಇರಲಿಲ್ಲ ಅಲ್ಲೆಲ್ಲ ರೆಕಾರ್ಡ್ ಮಾಡೋಕ್ಕೆ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಗೊತ್ತಾ? ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ, ಸುಬ್ರಹ್ಮಣ್ಯ ಹೋಗಿದ್ವಿ, ವೆಂಕಟೇಶ್ವರ ಹೋಗಿದ್ವಿ, ಅಣ್ಣಮ್ಮ ಹೋಗಿದ್ವಿ, ಗಣಪತಿ ಹೋಗಿದ್ವಿ. ಆರು ದೇವಸ್ಥಾನ ಹೋಗಿ ಬರೋಷ್ಟ್ರಲ್ಲಿ ಫುಲ್ ಸುಸ್ತಾಗಿ ಹೋಗಿತ್ತು ನನಗೆ. ನಾನು ಪ್ರೋಟೀನ್ ಕುಡಿತಾ ಇದ್ದೆ, ಬಟ್ ಬಂದಿದ ತಕ್ಷಣ ನಾನು ಖಾಲಿ ಹೊಟ್ಟೆಲಿ ಡ್ರೈ ಫ್ರೂಟ್ಸ್ ತಿನ್ನಬೇಕು ಅಂತ ಡ್ರೈ ಫ್ರೂಟ್ಸ್ ತಿಂದ್ಬಿಟ್ಟು ಹಿಂಗೆ ಇಟ್ಕೊಳ್ಳೋಕ್ಕೂ ಕೈ ನೋವ್ತಾ ಇದೆ ಇವಾಗ <laughs> ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ. ಎನಿವೇಸ್ ಡ್ರೈ ಫ್ರೂಟ್ಸ್ ತಿಂದ್ಬಿಟ್ಟು ನಾನು ಟೊಮೆಟೊ ಬಾತ್ ಮಾಡಿದ್ರು, ನಾ ಬ್ರೇಕ್ಫಾಸ್ಟೇ ಮಾಡಿಬಿಟ್ಟೆ. But I was that hungry. So ಇವಾಗ ನಾನೊಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಪ್ರೋಟೀನ್ ಕುಡಿತೀನಿ, ಅದೇನೇ ಊಟ. Because ಬೆಳಗ್ಗೆನೇ ಜಾಸ್ತಿ ಕಾರ್ಬ್ಸ್ ತಿಂದ್ಬಿಟ್ಟೆ. I have to balance it. ಸಂಜೆ ಬೇಗ ಊಟ ಮಾಡಿದ್ರೆ ಆಯಿತು. ಆ್ಯಂಡ್ ಇವತ್ತು ನಾನೊಂದು ಸ್ಪೆಷಲ್ ಡಿಶ್ ಮಾಡ್ತಿದ್ದೀನಿ. ಈ ಒಂದು ಡಿಶ್ನ ತುಂಬ ದಿನದಿಂದ ಮಾಡ್ಬೇಕು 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 ಅಂದ್ಕೊಂಡು ಮಾಡೋಕ್ಕೆ ಆಗ್ತಾಯಿರಲಿಲ್ಲ. But today I really really want to do it. So ಅದನ್ನು ಮಾಡ್ತೀನಿ ಇವತ್ತು. ಅದೇ ಡಿನ್ನರ್ಗೆ ಸ್ನ್ಯಾಕ್ಸು ಡಿನ್ನರ್ ಎಲ್ಲ ಅದೇ. ಅದ್ರ ಜೊತೆ ನಿನ್ನೆ ಚಿಕ್ಪಿ ನೆನೆಸಿದ್ದೆ, ಬಟ್ ಇದು ಕಾಬೂಲ್ ಕಡಲೆಕಾಳು ನೆನೆಸಿದ್ದೆ ಡಿನ್ನರ್ಗೆ ಸ್ಯಾಲೆಡ್ ತಿನ್ನೋಣ ಅಂತ. ಬಟ್ ಅದು ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ನಾನು ಆಚೆ ಹೋಗ್ಬಿಟ್ಟೆ ಊಟಕ್ಕೆ, ಫ್ರೆಂಡ್ ಮೀಟ್ ಮಾಡಬೇಕಾಗಿತ್ತು. ಹಂಗೆ ಅಲ್ಲೇ ತಿನ್ನೋಣ ಅಂದ್ಕೊಂಡೆ, ಬಟ್ ತಿನ್ನೋಕ್ಕಾಗಲಿಲ್ಲ. ವಾಪಸ್ ಬಂದು ಸ್ಯಾಲೆಡ್ ಮಾಡ್ಕೊಳ್ಳೋದೇನು ಅಂತ ನಮ್ಮ ಮಮ್ಮಿ ಕೈ ಚಪಾತಿ ಮಾಡಿಸ್ಕೊಂಡು ತಿಂದೆ. ಬಟ್ ಯಾ, ಇವಾಗ ಸ್ಯಾಲೆಡು ಮತ್ತು ಏನು ಸ್ಪೆಷಲ್ ಡಿಶ್ ಮಾಡ್ತೀನಿ ಈವ್ನಿಂಗ್ ನಾನು ನಿಮ್ಗೆ ಹೇಳ್ತೀನಿ. ಬಟ್ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು I have to go to office, ಯಾಕಂದರೆ ಇದು ಅರ್ಜೆಂಟ್ ಅರ್ಜೆಂಟಾಗಿ ಹೋಗಬೇಕಾಗಿತ್ತು ಅಂತ ಅಲ್ಲಿ ಅಲ್ಲಿ ಇದ್ದಿದ್ದು ಒಂದು ತೊಗೊಂಡು ಹಾಕೊಂಡೆ. But this is so loose. ಇದು ಎಷ್ಟು ಲೂಸ್ ಇದೆ, ಸಿಕ್ಕಾಪಟ್ಟೆ ಲೂಸ್ ಇದೆ. ನಾನೇ ಮುಳುಗೋಗಿದ್ದೀನಿ ಈ ಡ್ರೆಸ್ಸಲ್ಲಿ. ಸೊ ಅದಕ್ಕೆ ಚೇಂಜ್ ಮಾಡ್ಬಿಟ್ಟು I go to office. ಬೇಗ ಹೋಗಿ ಬೇಗ ಬಂದು ಬೇಗ ತಿನ್ನೋಣ ಊಟ. Hello guys, good in the evening. So ಇವಾಗ ಟೈಮ್ ಆಗ್ತಿದೆ ಸಿಕ್ಸ್ ಥರ್ಟಿ, ಬಟ್ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಆರು ಗಂಟೆಗೆ, because it takes lot of time ತರಕಾರಿ ಕಟ್ ಮಾಡೋಕ್ಕೆ. ಎನಿವೇಸ್, I show you ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಇದು ಮಿನಿಮಮ್ ತರಕಾರಿ ತೊಗೊಂಡಿದ್ದೀನಿ because I don't want to complicate things. Life already complicated ಆಗಿದೆ. ಬಟ್ ಎನಿವೇಸ್, ಕ್ಯಾಬೇಜ್ ತೊಗೊಂಡಿದ್ದೀನಿ, ಕ್ಯಾರೆಟು ಮತ್ತು ಬೀನ್ಸ್. ಸೊ ಇದು ಇಷ್ಟು ಚೆನ್ನಾಗಿ ಕಟ್ಟಾಗಿದೆ ನೋಡಿ, ಹಾಗೆ ಟ್ರೀ ಕಲರ್ ಥರ ಕಾಣ್ತಾ ಇದೆ ಅಲ್ವಾ. ನಮ್ಮ ಮನೇಲಿ ಯಾವುದೇ ಏನಾದರೂ ಫುಡ್ ಚಾಪರ ಕಟರ್ ಕಟರ್ ಏನೂ ಇಲ್ಲ, ಯಾಕಂದರೆ ನಾನೇ ಇದ್ದೀನಿ, ನಾನೇ ಇಷ್ಟು ಚೆನ್ನಾಗಿ ಕಟ್ ಮಾಡ್ತೀನಿ ಅಂದಮೇಲೆ ಏನಕ್ಕೆ ಕಟ್ಟರ್ ಬೇಕಲ್ವಾ? ನಮ್ಮ ಮಮ್ಮಿಗೆ ಚಿಕ್ಕ ಚಿಕ್ಕದಾಗಿ ತರಕಾರಿ ಕಟ್ ಮಾಡ್ಕೊಳ್ಳೋಳು ನಾನೇ. ಸೊ ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡು ಇನ್ನೂ ಚಿಕ್ಕ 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 ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಮೋಮೋಸ್ಗೆ ಅಂತ. ಆ್ಯಂಡ್ ಇದರಲ್ಲಿ ಮೋಮೋಸು ಚಟ್ನಿಗೆ ಅಂತ ನಾನು ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ ನಿಮಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, I hope Guntur ಮೆಣಸಿನ್ಕಾಯಿ ಮತ್ತು I don't know, ನನ್ನ ಫೋನಲ್ಲಿ ಸಡ್ ಸಡನ್ನಾಗಿ ಅದು ಹಂಗೆ ಆಫ್ ಆಗಿಬಿಡುತ್ತೆ ಕ್ಯಾಮ್ರಾ. ಎನಿವೇಸ್, ಸೊ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಚಟ್ನಿ ಮಾಡೋಕ್ಕೆ ಯೂಸ್ ಮಾಡೋಣ. Which is after ಮೋಮೋನ ನಾವು ಬೇಯಕ್ಕೆ ಇಟ್ಮೇಲೆ ಹೆಂಗಿದ್ರು ಟ್ವೆಂಟಿ ಮಿನಿಟ್ಸ್ ಟೈಮ್ ತೊಗೊಳುತ್ತಲ್ಲ, ಆವಾಗ ಮೋಮೋ ಚಟ್ನಿ ಮತ್ತು ಪ್ರೋಟೀನ್ ಸೋರ್ಸ್ಗೆ ನಾನು ಒಂದು ಕಾಳು ನೆನೆಸಿದ್ದೆ, ಅದನ್ನು ಇವಾಗ ಸ್ಯಾಲೆಡ್ ಮಾಡ್ಕೋಬೇಕು. ಇಂಡಿಯಾ ಅದಾದಮೇಲೆ ಇವಾಗ ಮೋಮೋ ಸ್ಟಫಿಂಗ್ದು ಒಗ್ಗರಣೆಗೆ ಅಂತ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ತಡ ಮಾಡದೆ ಇವಾಗ ನಾವು ಬಿಸಿ ಬಿಸಿ ಟೀ ಸವಿತಾ ಸ್ಟಾರ್ಟ್ ಮಾಡ್ಕೊಳ್ಳೋಣ. Will start the process. ಬೇಗ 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 ಡಿನ್ನರ್ ಮಾಡಬೇಕು, ಅದಕ್ಕೆ ಬೇಗ ಬೇಗ ಕುಕ್ ಮಾಡಬೇಕು. ಇವಾಗ ಕುಕಿಂಗ್ ಪ್ರಾಸೆಸ್ ಈಸಿ, ಪ್ರಿಪರೇಷನ್ ಕಷ್ಟ.
ನಾನು ಮೋಮೋಸ್ ಸ್ಟಫಿಂಗ್ಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಕಾಳು ಬೇಯುತ್ತಲ್ಲ ಅಂತ ಅಂದ್ಕೊಂಡೆ, ಯಾಕಂದರೆ ಕಾಳು ಬೇಯೋಕ್ಕೂ ತುಂಬ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ನಾನು ಫಸ್ಟು ಕಾಳು ಬೇಯಕ್ಕೆ ಇಟ್ಬಿಟ್ಟೆ. ಬರೀ ಕಾಳಿಟ್ಟೆ, ಆಮೇಲಿಂದ ವೆಜಿಟೇಬಲ್ಸ್ ಆ್ಯಡ್ ಮಾಡೋಣ ಅಂತ, ಅಷ್ಟೊಂದು ಟೈಮ್ ಹಿಡಿಯಲ್ಲ ವೆಜಿಟೇಬಲ್ಸ್ ಬೇಯೋಕ್ಕೆ ಅಂತ. ಆ್ಯಂಡ್ ಮೋಮೋಸ್ದು ಸ್ಟಫಿಂಗ್ಗೆ ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿ ಅದಾದಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬ್ರೌನ್ ಆಗೋ ತನಕ ಸೌಟೆ ಮಾಡಿಕೊಂಡೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಅದಾದಮೇಲೆ ನಮ್ಮ ಮನೇಲಿ ಜಿಂಜರ್ ಸೋಯಾ ಸಾಸ್ ಇತ್ತು, ಅದನ್ನು ಹಾಕಿದೆ. ಮತ್ತು ರೆಡ್ ಚಿಲ್ಲಿ ಪೇಸ್ಟ್ ಇತ್ತು, ರೋಸ್ಟೆಡ್ ರೆಡ್ ಚಿಲ್ಲಿ ಪೇಸ್ಟ್, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸಾಟೆ ಮಾಡಿ ಅದಾದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಎಲ್ಲ ವೆಜಿಟೇಬಲ್ಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಲ್ಟ್ ನಾನು ಯೂಶ್ವಲಿ ಈರುಳ್ಳಿಗೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಅದಾದಮೇಲೆ ಕ್ಯಾಬೇಜು, ಬೀನ್ಸ್ ಮತ್ತು ಕ್ಯಾರೆಟ್ ಅಷ್ಟೇ, ಅದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ.
ಓಕೆ ಗೈಸ್, ನಿನ್ನೆ ಒಂದು ರೀಲ್ ಶೂಟ್ ಮಾಡಿದ್ವಿ, which was two shades ಆಯಿತಾ. ಅದ್ರಲ್ಲಿ ಸೆಕೆಂಡ್ ಶೇಡು ಅರ್ಧ ಕಟ್ಟಾಗ್ಬಿಟ್ಟಿದ್ದೆ ನಾನು. ಸೊ ಅದನ್ನು ರೀಶೂಟ್ ಮಾಡಿ ಇವಾಗ ರೀಲ್ನ ಅಪ್ಲೋಡ್ ಮಾಡಿದೆ. ಮಮ್ಮಿ ದೇವಸ್ಥಾನಕ್ಕೆ ಹೋದ್ರು. ಆ್ಯಂಡ್ ಪ್ರಾಸೆಸ್ ತೋರಿಸ್ತೀನಿ ನಿಮಗೆ ಎಲ್ಲಿ ತನಕ ಕುಕ್ ಆಗಿದೆ ಅಂತ. ಆಲ್ಮೋಸ್ಟ್ ಆಗಿದೆ, ಇವಾಗ ಮೋಮೋಸ್ ಮಾತ್ರ ಬೇಯಕ್ಕಿರಬೇಕು. But I show you stuffing ಹೆಂಗಾಗಿದೆ ಅಂತ. ಇಲ್ಲಿ ಸ್ಯಾಲೆಡ್ಗೆ ಇನ್ನು ಕಾಬೂಲ್ ಕಡಲೆಕಾಳು ಬೇಯ್ತಾ ಇದೆ ವಿತ್ ಸಮ್ ಕ್ಯಾರೆಟ್. ಆ್ಯಂಡ್ ಇಲ್ಲಿ ನೋಡಿದ್ರೆ ಸ್ಟಫಿಂಗ್ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. All I have to do is stuff ಇವಾಗ ಅಷ್ಟೇ, <laughs> ಎಲ್ಲ ಇದು ಪ್ರಿಪೇರ್ ಆಗಿದೆ. ಆ್ಯಂಡ್ ಇಲ್ಲಿ ಚಪಾತಿದು ರೆಡಿ ಇದೆ. ಇದನ್ನು ಚೆನ್ನಾಗಿ ನಾವು ರೋಲ್ ಮಾಡಿ ಒತ್ತಿ ಅದ್ರ ಮೇಲೆ ಇವಾಗ ನಾವು ಮೋಮೋಸ್ನ ಶೇಪ್ ಮಾಡೋಣ. But let's get started. ಇದು ಮೋಮೋಸ್ ರೆಡಿ ಆಗೋ ತನಕ I let it boil. ಅದಾದಮೇಲೆ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇದರಲ್ಲಿ ಮೋಮೋ ಬೇಯಕ್ಕಿಡ್ಬೋದು. ಸೊ ಈ ಥರ ಒಂದು ರಫಾಗಿ ನಾನು ಇದನ್ನು ಒತ್ಕೊಂಡಿದ್ದೀನಿ. ಇವಾಗ ಇದೊಂದು ಬಟ್ಲು ಇದೆ ನಮ್ಮ ಮನೇಲಿ, ಚಿಕ್ಕ ಬೌಲು. ಇದರಲ್ಲಿ ನಾನೊಂದು ಮೋಮೋ ಶೇಪ್ಗೆ ಸರ್ಕಲ್ಸ್ನ ಕಟ್ ಮಾಡ್ಕೋತೀನಿ. Look at that, perfect perfect, ಕರೆಕ್ಟಾಗೈತಲ್ಲ, nice idea. Oh my god, <laughs> ಯಾವ ಕಡೆಗೂ ಇಲ್ಲದೆ ಮಧ್ಯದಲ್ಲಿ ಮಾಡ್ಬಿಟ್ನಲ್ಲ ಗುರು. ಓಕೆ, ನೋಡೋಣ ಇದು ಹೆಂಗೆ ಬರುತ್ತೆ.
ಹ್ಞೂ, not bad. ಮತ್ತೆ ಸಾಲಲ್ಲ, ಮತ್ತೆ ಒತ್ಕೋಬೇಕು ಅನಿಸುತ್ತೆ. ಹಾಂ, ಮತ್ತೆ ಒತ್ಕೊಳ್ಳೋಣ ಇವಾಗ. ಓಕೆ, ಸೊ ಇವಾಗ ನಮ್ಮದು ಏನದು ಮೋಮೋ ಬೇಸ ಏನೇನದು ಅದಕ್ಕೆ, ಅದು ರೆಡಿಯಾಗಿದೆ. ಇವಾಗ ನಾವು ಸ್ಟಫಿಂಗ್ ಮಾತ್ರ ರೆಡಿ ಮಾಡ್ಕೊಳ್ಳೋಣ. ಚೂರು ಚೂರೇ ಹಾಕ್ತಾಯಿದ್ದೀನಿ ನಾನು. ಹ್ಞೂ, now the game starts. ನಾನು ಇದ್ರಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಫೋಲ್ಡ್ ಆದರೆ ಸಾಕು ಆಂಜನೇಯ, ಚೆನ್ನಾಗಿ ಫೋಲ್ಡ್ ಆಗ್ಲಪ್ಪ. ಓಕೆ ಓಕೆ, ತಕ್ಕ ಮಟ್ಟಿಗಾಯಿತು. ಎಸ್, ಫೈನಲಿ ಚೂರು ಅಲ್ಲಿ ಜಸ್ಟ್ ಪ್ರೆಸ್ ಸಮ್ ವಾಟರ್, ಅದು ಸೆಕ್ಯೂರ್ ಮಾಡ್ತೀನಿ. ಓಡ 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 ಟ್ಯಾಲೆಂಟ್ ಬಂದು ಓಡ ಟ್ಯಾಲೆಂಟ್ ನೋಡಿ ಏನು ಸಖತ್ತಾಗಿ. ಅಯ್ಯೋ, ಫೋಕಸ್ ಬೇರೆ ಆಗ್ತಾಯಿಲ್ಲ ಯಾಕೆ ದೇವ್ರೆ. ಹಾಂ ನೋಡಿ ಏನು ಸಖತ್ತಾಗಿ ಕೂತ್ಕೊಂಡಿದೆ. I love it. ಇಲ್ಲೂ ಬೇಕಾದ್ರೆ ನಾವು we can press it secure ಮಾಡೋಕ್ಕೆ. ಇವಾಗ ನಾನು ಎಲ್ಲನೂ ಇದೇ ಥರ ಶೇಪ್ ಮಾಡ್ಕೋತೀನಿ. ಅದಾದಮೇಲೆ I will keep it steam ಆಗೋಕ್ಕೆ. ನೋಡಿ ಏನು perfect perfect. Yes oh yes yes yes, I love it. ನನಗೆ ನೋಡೋಕ್ಕೆ ಇದೇ ಡಿಫಿಕಲ್ಟ್ ಅನಿಸಿದ್ದು folding, but look at this, ಏನು ಪರ್ಫೆಕ್ಟಾಗಿ ಆಗಿದೆ ಅಂತ. I love it. Done. ಇವಾಗ ಅದನ್ನು ನಾವು ಬೇಕಿಡೋಣ. ನಂಗೆ ನೋಡ್ತಾನೆ ಹೊಟ್ಟೆ ಹಸುವಾಗ್ತದೆ. I want to eat because I'm hungry. ಮಧ್ಯಾಹ್ನ ಏನು ತಿಂದಿಲ್ಲ ನಾನು. ಓಕೆ, ಸೊ ಇವಾಗ ಇದನ್ನು ನಾನು ಬೇಯಕ್ಕಿಡಬೇಕು. ಅದಕ್ಕೆ ಮುಂಚೆ ಸ್ಯಾಲೆಡ್ ಅದು ಬೆಂದಿದೆ ಕಾಳು, ಅದನ್ನು ನಾನು ಬೌಲ್ಗೆ ಟ್ರಾನ್ಸ್ಫರ್ ಟು ಅ ಬೌಲ್. ಸೊ ನಾನು Momos ತಿಂದು ಎಷ್ಟು ದಿನ ಆಗಿರ್ಬೋದು ಅಂತ can you guess how many days it might be ಅಂತ? I tell you exactly ಅಂತ ಗೊತ್ತಿಲ್ಲ, but it's been more than a year ನಾನು Momos ತಿಂದು. ಇದೇ ಥರ ಯಾವುದೋ ಯೂಟ್ಯೂಬ್ ಯೂಟ್ಯೂಬಲ್ಲಿ ಇಂಟರ್ವ್ಯೂಸ್ ನೋಡಬೇಕಾದ್ರೆ I came across one women. ಅವ್ರು ಬಂದ್ಬಿಟ್ಟು ಕನ್ನಡ ಸೀರಿಯಲಲ್ಲೆಲ್ಲ ಮಾಡ್ತಾರೆ. ಸೊ ಫಸ್ಟು ನಾನೊಂದು ಸ್ವಲ್ಪ ಎಣ್ಣೆ ಸವರ್ಕೋತೀನಿ. We don't have brush ಥರ ಏನಿಲ್ಲ, ಸೊ ನಾನು ಕೈಯಲ್ಲೇ ಸವರ್ತೀನಿ. ಸೊ ಆ ವುಮೆನ್ ಒಬ್ಬರು ಬಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರು ದಟ್ ನೀವೇನು Momos ಅಂತ ತಿಂತೀರಾ ರೋಡ್ ಸೈಡಲ್ಲಿ, ಅದರಲ್ಲಿ ಡಾಗ್ ಮೀಟ್ಸ್ ಯೂಸ್ ಮಾಡ್ತಾರೆ ಜಾಸ್ತಿ, ಸೊ Momos ಎಲ್ಲ ತಿನ್ನೋಕೆ ಹೋಗಬೇಡಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಲೈಕ್ what? ಅವಾಗಿಂದನೂ ನನಗೆ ಸಿಕ್ಕಾಪಟ್ಟೆ ಭಯ ಆಚೆ ಕಡೆ ತಿನ್ನೋಕ್ಕೆ. ಅದಕ್ಕೆ ಎಷ್ಟು ದಿನ ತಿಂದೇ ಇಲ್ಲ. ಆ್ಯಂಡ್ ಒಂದು ಆಲ್ಮೋಸ್ಟ್ ಒಂದು ಮಂತಿಂದ ನಾನು ಟ್ರೈ ಮಾಡ್ತಿದ್ದೆ ಮನೇಲೇ ಮಾಡೋಣ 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 ಅಂತ, ಟೈಮೇ ಕೂಡ ಬಂದಿಲ್ಲ. ಫೈನಲಿ ಇವತ್ತು ಮಾಡಿದ್ದೀನಿ. ಹಿಂಗೆ ಇವಾಗ ಇದನ್ನು ಬೇಕಿಡೋಣ ಬನ್ನಿ. ಸೊ ನಾನು ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ, ಅದ್ರ ಮೇಲೆ just start placing the momos momos momos. Shit, sorry. ಹಾಂ, ಓಕೆ. ಅದ್ಮೇಲೆ ಒಂದೊಂದು ತೊಟ್ಟಷ್ಟು ಎಣ್ಣೆ ಹಾಕ್ತೀನಿ ನಾನು. ಸಣ್ಣನೇ ಇಟ್ಟು ಬೇಯಿಸ್ತೀನಿ ಗೈಸ್, ಆಮೇಲೆ ಯಾಕೆ ಬೇಕು ಸುಮ್ಮನೆ. ಒಂದೊಂದು ಸ್ಪೂನ್, ಒಂದೊಂದು ಡ್ರಾಪ್ ಅಷ್ಟೇ ಹಾಕ್ತಿದ್ದೀನಿ ಅಷ್ಟೇ. ಈಗ ಇದನ್ನು ಕ್ಲೋಸ್ ಮಾಡೋಣ. ಇಪ್ಪತ್ತು ನಿಮಿಷ ಬಿಟ್ಟು ಟಡ ಅಂತ ತೋರಿಸ್ತೀನಿ ನಿಮಗೆ. ಅದಕ್ಕೆ ಮುಂಚೆ ಚಟ್ನಿ ಮಾಡ್ಕೊಳ್ಳೋಣ. ನಾನು ನೆನೆಸಿಟ್ಟಂಥ ಟೊಮೊಟೊ ಸುಟ್ಕೋಬೇಕು, ಇವಾಗ ನೆನಪಾಯಿತು. ಬಟ್ ನೆನೆಸಿಟ್ಟಂಥ ಮೆಣಸಿನ್ಕಾಯಿ ಚೆನ್ನಾಗಿ ನೆಂದಿದೆ, ಟೊಮೆಟೊ ಸುತ್ಕೊಳ್ಳೋಣ. ನಾನೊಂದು ಸ್ವಲ್ಪ ಕ್ವಾಂಟಿಟಿನೇ ಮಾಡ್ಕೋತೀನಿ. ಚಟ್ ಇದನ್ನು ಟೊಮೊಟೊ ಚ ಚೀ ಮೋಮೋ ಚಟ್ನಿ, ಅದಕ್ಕೆ ಒಂದೇ ಒಂದು ಟೊಮೆಟೊನ I will just fry it. Roast ಎಲ್ಲ ಆದಮೇಲೆ ಟೊಮೆಟೊದು ಸ್ಕಿನ್ ಎಲ್ಲ ಪೀಲ್ ಮಾಡಿಬಿಟ್ಟು ಅದಾದಮೇಲೆ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ಚಟ್ನಿ ಆಗೋಗುತ್ತೆ. ಸೊ ಈಸಿಯಾಗಿ ಟೊಮೆಟೊ ಮತ್ತು ನಾನು ನೆನೆಸಿದಂಥ ಮೆಣಸಿನ್ಕಾಯಿ ಏನಿದ್ದು ಅದನ್ನು ಹಾಕಿದೆ. ಹಸಿಮೆಣ್ಸಿನ್ಕಾಯಿ ನಾನು ಇಲ್ಲಿ ಹಾಕ್ಕೊಂಡಿಲ್ಲ, I thought ಖಾರ ಜಾಸ್ತಿ ಆಗುತ್ತೆ ಬೇಡ, ಆಮೇಲೆ ನೋಡ್ಕೊಂಡು ಬೇಕಾದ್ರೆ ಖಾರ ಕಮ್ಮಿ ಇದ್ದರೆ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಒಂದು ನಾಲ್ಕೈದು ಬೆಳ್ಳುಳ್ಳಿ, ಆಮೇಲೆ ಶುಗರ್ ಹಾಕಬೇಕು. ನಾವು ಶುಗರ್ ಯೂಸ್ ಮಾಡಲ್ಲ, ಅದಕ್ಕೆ ಬೆಲ್ಲದ ಪುಡಿನೇ ಹಾಕಿದೆ. ಅದಾದಮೇಲೆ ನಿಂಬೆಹಣ್ಣು, ಆಮೇಲೆ ಸಾಲ್ಟು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ರೆಡಿ ಆಗುತ್ತೆ.
ಬಾಣಲಿಗೆ ಒಂದು ಇರು ಒಂದು ಸ್ವಲ್ಪ ಬಾಣಲಿಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಅದ್ರಲ್ಲಿ ಚಟ್ನಿ ಹಾಕಿದ್ದೀನಿ, ಒಳ್ಳೆ ಫ್ಲೇವರ್ ಬರಲಿ ಅಂತ. ನಮ್ಮ ಮಮ್ಮಿಗೆ ಫಸ್ಟ್ ಗ್ಲಿಮ್ಸ್ ತೋರಿಸ್ಲಾ? ನೀವು ನೋಡಿಲ್ಲ ಹೆಂಗೆ ಫೋಲ್ಡ್ ಮಾಡಿದ್ದೀನಿ ಅಂತ. ಬನ್ನಿ ಹತ್ರ, ಅಲ್ಲೇ ನಿಂತ್ಕೊಂಡು ಹ್ಞೂ ಹ್ಞೂ ಅಂದರೆ ಓಪನ್ ಮಾಡಿ ನೋಡಿ.
ಇದಕ್ಕೆಲ್ಲ ಏನು ಕಮ್ಮಿ ಇಲ್ಲ,
ಯಾಕಮ್ಮ ಕೊಬ್ಬ?
ಚೆನ್ನಾಗೈತೆ.
ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡಿದ್ದೀನಿ ನೋಡು.
ಕ್ಯಾಮ್ರಾ ತೋರಿಸ್ತಾ.
ನಾ ಆವಾಗಲೇ ಫೋಲ್ಡ್ ಮಾಡ್ಬೇಕಾದ್ರೆ ತೋರಿಸಿದ್ದೀನಿ. ಇನ್ನೊಂದು ಎರಡು ನಿಮಿಷ ಬೆಂದರೆ ಕರೆಕ್ಟಾಗಿ ಬೇಯುತ್ತೆ.
ಸುಮ್ಮನೆ ಯಾವ್ದಾರು ಒಂದು ಹೋಟ್ಲು ಓಪನ್ ಮಾಡ್ಬಿಡು. ಈಗೆಲ್ಲ ಟ್ರೆಂಡೇ ಇದು, ಎಲ್ಲೆಲ್ಲೂ ನಡೆಯತ್ಲಾಗ ಅದನ್ನಾರು ಬಿಸ್ನೆಸ್ ಮಾಡೋಣ. ಸುಮ್ಮನೆ ಯಾಕೆ ಟೈಮ್ ವೇಸ್ಟು.
ಹೆಂಗೈತೆ ಫೋಲ್ಡಿಂಗ್? ಸಖತ್ತಾಗಿ ಮಾಡೈತಲ್ಲ.
ಚೆನ್ನಾಗೈತೆ ಡಿಸೈನ್, ಡಿಸೈನಾಗಿ ಬಂದೈತೆ, ಚೆನ್ನಾಗೈತೆ.
ಹ್ಞೂ, ಒಂದೊಂದು ಚೂರು ಬೇಯಲಿ. ನಮ್ಮಮ್ಮ ಲೇಟಾಗಿ ಬರ್ತಾರೆ ಅಂದ್ಕೊಂಡು ನಾನು ಇಷ್ಟು ಮಾತ್ರ ಮಾಡಿದೆ, ಇನ್ನು ಮಿಕ್ಕಿದ್ದು ಎಲ್ಲ ಮಾಡಿಬಿಡ್ತೀನಿ.
ಸಾಕು ನನಗೆ, ಎರಡೇ ಎರಡು ಸಾಕು.
Shut up shut up.
ನಿನ್ಗೆ ಎಷ್ಟು ಬೇಕು ಅಷ್ಟಿದೆ.
Okay, the moment of truth is here. Oh my god, look at that. ಏನು ಚಿಂದಿಯಾಗಿ ಬಂದಿದಲ್ಲ, ಬೆಂದಿದೆ ಅಂತ ಅನ್ನಿಸ್ತಾ ಇದೆ ನೋಡೋಕ್ಕೆ. ತಿನ್ನೋಣ ಇವಾಗ. Okay, time to do the plating. ಇವಾಗ ನಮ್ಮ fibre and protein of the day ಇದು ಜಾಸ್ತಿನೇ ಇರಬೇಕು. ಸೊ ಡನ್. ನಮ್ಮ ಕಾರ್ಬ್ಸ್ ಆಫ್ the day. ನನಗೆ ಇದು ನೋಡಿದ್ರೆ ಖುಷಿ ಆಗ್ತದೆ, ನಾನೇ ಮಾಡಿದ್ದ ಅಂತ.
<laughs> Sorry for this. Okay, ಹ್ಞೂ ಮುಟ್ಟು ನೋಡೋಕ್ಕೆ ಬೆಂದಿದೆ. ಮೋಮೋಗೆ ಚಟ್ನಿ ಬೇಕಲ್ವಾ? ಸ್ವಲ್ಪನೇ ಹಾಕ್ತೀನಿ, because ನಮ್ಮ ಮಮ್ಮಿಗೆ ಅಷ್ಟು ಖಾರ ಆಗಲ್ಲ. ಡನ್ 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 ಡನ್. ಮೇಲೆ ಎತ್ತಬೇಕು, ಮೇಲೆ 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 ಎತ್ತಬೇಕು, ಕಾಣಿಸ್ತಾ ಇಲ್ಲ.
ಯಾರಿಗಾದ್ರೂ ಬೇಕು ಅಂದರೆ ನಮ್ಮ ಲಿಂಕ್ಗೆ ಮೆಸೇಜ್ ಕಳಿಸಿ. ನಿಮ್ಮ ಫೋ ನಿಮ್ಮ ಫೋನ್ ನಂಬರು, ನಿಮ್ಮ ಅಡ್ರೆಸ್ಸು ಕಳಿಸ್ರೆ ರೆಡಿ ಮಾಡಿ ಕಳಿಸ್ತೀವಿ.
ಇನ್ಸ್ಟಾಗ್ರಾಮಲ್ಲಿ ಕಳಿಸ್ಬೇಕು.
ಇನ್ಸ್ಟಾಗ್ರಾಮಲ್ಲಿ ಕಳಿಸ್ತೀವಿ.
ಹಿಂಗೆ ಚೂರು ಹಿಂಗೆ ಸ್ಲ್ಯಾಂಟ್ ಮಾಡು, ಕಾಣಿಸ್ ಪೂರ್ತಿ. ಹಾಂ, ಹೆಂಗಿತ್ತು? ಹ್ಞೂ ನೋಡಿ ಎಂಥ ಪ್ಲೇಟಿಂಗ್. ಟ್ರೈ ಮಾಡಿ ನೀವೇ ಫಸ್ಟು. ಹಿಂದೆ ಬನ್ನಿ. ಒಂಥರ ಎಕ್ಸಾಮ್ ಕೊಡೋ ಥರ ಫೀಲಿಂಗ್ ಇರುತ್ತೆ ನನಗೆ ಯಾವಾಗಲೂ ಅಷ್ಟೇ. ಆ್ಯಂಡ್ ನಮ್ಮಮ್ಮ is not the best critic, ಆಯಿತಾ? ಅವ್ರು ಎಕ್ಸೈಟು ಆಗಲ್ಲ, ಸ್ಯಾಡು ಆಗಲ್ಲ. ಚೆನ್ನಾಗಿದೆ. That is not how it should be. ಎಲ್ಲಿದ್ದೆ ಇಷ್ಟು ದಿನ, ಎಷ್ಟು ಜನ ಐತೆ ಅಂತ ಅನ್ಬೇಕು.
ನಮಗೆ ಡವ್ ಎಲ್ಲ ಮಾಡೋಕ್ಕೆ ಬರಲ್ಲ.
ಅದನ್ನು ಡವ್ ಅನ್ನಲ್ಲ, ಎಕ್ಸ್ಪ್ರೆಸಿವ್ ಅಂತಾರೆ. ಚಟ್ನಿ ಖಾರ ಐತೆ, ಚೂರು ನಿಧಾನಕ್ಕೆ, I mean ಸ್ವಲ್ಪ ತಗೋ. ತಿನ್ನು
ಇದು ಕಾಲು ಹೋಗ್ಬಾರ್ದು.
ತಿನ್ನು.
ನೀವೇ ಗ್ಯಾರಂಟಿ. ಅಳಿತೀನ ಉಳಿತೀನ ಗೊತ್ತಿಲ್ಲ.
ಏ, ಇದು ಡವ್ ತಾನೆ? ನಾನು ಟ್ರೈ ಮಾಡಬೇಕು. ನಾನೇ ಮಾಡಿದ್ದು Momos ಚೆನ್ನಾಯ್ತಾ? ಖಾರ ಜಾಸ್ತಿ ಆಯ್ತಾ?
ಚೆನ್ನಾಗಿಲ್ಲ, ಸ್ವಲ್ಪ ಹಚ್ಕೊ. ಚೆನ್ನಾಗಿದೆ. ಅಂದರೆ ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ತಿಕ್ಕಾಗೈತೆ,
ಹ್ಞೂ, ಬಟ್ ಹೆಲ್ದಿ ವರ್ಷನ್.
ಚೆನ್ನಾಗಿದೆ.
ನಾವು ಆಚೆ ತಿಂದರೆ ಬ್ಲೋಟಿಂಗ್ ಎಲ್ಲ ಆಗುತ್ತಲ್ಲ, ಅದೆಲ್ಲ ಆಗಲ್ಲ. ಸಖತ್ತಾಗೈತೆ.
ನಂಗೆ ಎರಡು ಸಾಕು.
I love it.
ನೀನು.
ಅಲ್ಲೆರಡೇ ಇರೋದು. ಸೂಪರ್, ಸಖತ್ತಾಗಿದೆ. ಇವಾಗ ನಾನು ಹೋಗಿ ಮೈಂಡ್ ಬ್ಲೋಯಿಂಗ್ ಆಗಿರೋ ಮೋಮೋಸ್ನ ತಿಂದ್ಬಿಟ್ಟು I will sleep. Already late ಆಗಿದೆ, ಏಳು ಗಂಟೆ ಒಳಗಡೆ ಊಟ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. Anyways, yeah, that's it for today's vlog. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹಾಗೆ ಹೋಗ್ತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಆಲ್ಸೋ ನಾಳೆ ನೀವು ಈ ನೆಕ್ಸ್ಟ್ ವ್ಲಾಗ್ನ ಫ್ರೈಡೇ ನೋಡ್ತೀರಾ, ಬಟ್ ನಾಳೆ ನಾವು ಒಂದು ಎಕ್ಸೈಟಿಂಗ್ ಇವೆಂಟ್ಗೆ ಹೋಗ್ತಾ ಇದೀವಿ, which is which I am very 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 curious and excited about. So ಏನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ, ಓಕೆನಾ? Take care, bye.